ಚಿಕ್ಕೋಡಿ ಹೊರವಲಯದ ಹಾಲಟ್ಟಿಯ ಪೂಜಾರಿ ತೋಟದಲ್ಲಿ ಸರ್ವೋದಯ ಶಿಕ್ಷಣ ಸಂಸ್ಥೆಯ ಶ್ರೀ ನಾಗಪ್ಪ ಲಕ್ಷ್ಮಣ್ ಗುಡುಮಿ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯನ್ನು ಅದ್ಧೂರಿಯಾಗಿ ಉದ್ಘಾಟಿಸಲಾಯಿತು. ಚಿಕ್ಕೋಡಿಯ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಯವರು ಶಾಲೆಯನ್ನು ಉದ್ಘಾಟಿಸಿದರು. ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಸಂಪಾದನಾ ಸ್ವಾಮೀಜಿಯವರು, ಎಲ್ಲ ವಿದ್ಯೆಗಳಿಗಿಂತ ಓದು ಬರಹ ಅತ್ಯಂತ ಶ್ರೇಷ್ಠವಾದದ್ದು. ಶಾಲಾ ಜೀವನದಲ್ಲಿ ವಿದ್ಯಾರ್ಥಿಗಳು ಜ್ಞಾನ ಸಂಪಾದನೆಗೆ ಒತ್ತು ನೀಡಬೇಕು. ನಂತರ ನೌಕರಿ ಹಾಗೂ ಹಣ ಸಂಪಾದಿಸುವ ಗುರಿ ಇಟ್ಟುಕೊಳ್ಳಬೇಕು. ವಿದ್ಯಾರ್ಥಿ ಉತ್ತೀರ್ಣನಾಗಲು ಅಥವಾ ಅನುತ್ತೀರ್ಣನಾಗಲು ಪೋಷಕರು ಮತ್ತು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಜವಾಬ್ದಾರರು. ಮಾದರಿ ಶಾಲೆಯಾಗಿ ರೂಪಿಸಿ ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರು ಮಾಡುವಂತೆ ಸಲಹೆ ನೀಡಿದರು. ಶಿಕ್ಷಣಾಧಿಕಾರಿ ಎಂಸಿ ಗಂಗಾಧರ್ ಮಾತನಾಡಿ, ಇಂದು ಶಾಲೆ ನಡೆಸುವುದು ಅತ್ಯಂತ ಕಠಿಣ ಸ್ಪರ್ಧೆಯಾಗಿದೆ. ಇಂದು ಶಾಲೆಯು ಜ್ಞಾನವನ್ನ ನೀಡುವ ಕೆಲಸವನ್ನು ಮಾಡುತ್ತದೆ, ಆದರೆ ಸಂಸ್ಕಾರವನ್ನ ನೀಡುವ ಕೆಲಸವನ್ನ ಪೋಷಕರು ಮಾಡಬೇಕು. ಮಕ್ಕಳನ್ನ ಇತರರೊಂದಿಗೆ ಹೋಲಿಸುವ ಕೆಲಸ ಮಾಡಬೇಡಿ, ಮಕ್ಕಳನ್ನ ಪ್ರೋತ್ಸಾಹಿಸಿ. ಮಾತೃಭಾಷೆಯ ಮೂಲಕ ಶಿಕ್ಷಣ ನೀಡಿದರೆ ಸರಿಯಾದ ಬೆಳವಣಿಗೆ ಆಗುತ್ತೆ ಎಂದರು. ಇನ್ನು ಶಿಕ್ಷಣ ಇಲಾಖೆಯಿಂದ ಎಲ್ಲ ರೀತಿಯ ನೆರವು ನೀಡಲಾಗುವುದು ಎಂದರು. ಬಿಇಒ ಬಿಎ ಮೆಕನ್ಮರ್ಡಿ ಮಾತನಾಡಿ, ಶಾಲೆ ಮುಗಿದ ನಂತರ ಜೀವನದಲ್ಲಿ ಮುಂದೆ ಏನು ಮಾಡಬೇಕು ಎಂಬ ಛಲ ನೀಡುವ ಕೆಲಸ ಮಾಡಬೇಕು. ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸಬೇಕು ಎಂದು ಕೇಳಿಕೊಂಡರು. ಮಾರ್ಗದರ್ಶಕ ಬಿಎಸ್ ಮಾಲ್ಗಾರ್ ಮಾತನಾಡಿ, ಇಂದು ಟ್ಯೂಷನ್ ತರಗತಿಯಿಂದ ಶಾಲೆಯತ್ತ ಗುಡುಮಿಯವರು ಮಾಡಿದ ಪಯಣ ದೊಡ್ಡ ಕಾರ್ಯವಾಗಿದೆ. ಸತತ ಪ್ರಯತ್ನ ಪರಿಶ್ರಮದಿಂದ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ ಎಂದರು. ಸಂಸ್ಥಾಪಕ ಸಂಗಮೇಶ್ ಗುಡುಮಿ ಮಾತನಾಡಿ, ಎರಡ್ ಸಾವಿರದ ಆರರಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳನ್ನ ವಿವಿಧ ವಸತಿ ಶಾಲೆಗೆ ಆಯ್ಕೆ ಮಾಡಲು ಈ ಸಂಸ್ಥೆಯನ್ನು ಆರಂಭಿಸಲಾಗಿದೆ. ಈ ಸಂಸ್ಥೆಯನ್ನು ನಿರ್ಮಿಸಲು ಶಿಕ್ಷಣ ಇಲಾಖೆಯೊಂದಿಗೆ ಅನೇಕರು ಸಹಾಯ ಮಾಡಿದ್ದಾರೆ. ಸಂಸ್ಥೆಯ ವಿದ್ಯಾರ್ಥಿಗಳು ವಿವಿಧ ವಸತಿ ಶಾಲೆಗಳಿಗೆ ಆಯ್ಕೆಯಾಗುವ ಜೊತೆಗೆ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲೂ ಪ್ರಥಮ ರ್ಯಾಂಕ್ ಗಳಿಸುವ ಮೂಲಕ ಸಂಸ್ಥೆಯ ಹೆಸರು ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳುವ ಮೂಲಕ ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿಕೊಂಡರು. ಇನ್ನು ಇದೇ ವೇಳೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗಣ್ಯರು ಸತ್ಕರಿಸಿದರು. ಸಂಸ್ಥೆಯ ಪ್ರಗತಿಗೆ ಸಹಕರಿಸಿದ ಗಣ್ಯರನ್ನು ಇದೇ ವೇಳೆ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಎಸ್ ಎಂ ಚೌಗಲ, ಕಾಶಿನಾಥ್ ಮಾಳಿ, ರವಿ ಮಾಳಿ, ಸುರೇಶ್ ಕಾಳಿಂಗೆ, ಮಲ್ಲೇಶ್ ಲಿಂಬಿಗಿಡ, ಅಶೋಕ್ ಮಾಳಿ, ಸುರೇಶ್ ಹುಂಬರ್ವಾಡಿ, ಬಿಎಸ್ ಮಲಗಾರ್, ರುದ್ರಗೌಡ ಪಾಟೀಲ್, ಸಿದ್ದಗೌಡ ಪಾಟೀಲ್, ಲಕ್ಷ್ಮೀ ಗುಡ್ಮಿ, ನಿರ್ದೇಶಕ ಶಿವರಾಜ್ ಮಾಳಿ, ಗೋಪಾಲ್ ಗುಡ್ಮಿ ಸೇರಿದಂತೆ ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳು, ಪಾಲಕರು, ಗಣ್ಯರು ಇದ್ದರು. ಈ ವೇಳೆ ಪ್ರಿಯಾಂಕಾ ಖೋತ್ ಸ್ವಾಗತಿಸಿದರು, ಭಾಗ್ಯಶ್ರೀ ಸಾತ್ವರ್ ನಿರೂಪಿಸಿದರು, ರಾಧಿಕಾ ಘಾಟ್ಗೆ ವಂದಿಸಿದರು.
ಒಬ್ಬ ಹುಡುಗ ಗಣೆ ಒಳಗೆ ಹೋಗಿದ್ದ.
ಮಾವ್ ಹೆಣ್ಣು ಕೊಡು ಮಾವು ಕೇಳ್ತಾನ ಅವನು, ಎಷ್ಟು ವಿದ್ಯೆ ಕಲ್ತಾರ ನೀವು? ಆ ಹುಡುಗ ಹೇಳಿದ, ನಾ ಅರವತ್ನಾಲ್ಕು ವಿದ್ಯೆ ಒಳಗ ಅರವತ್ತೆರಡು ವಿದ್ಯೆ ಕಲ್ತೇನಿ ಅಂದ. ಮಾವಂಗ ಸಂಶಯ ಬತ್ತು, ಅರವತ್ತೆರಡು ವಿದ್ಯೆ ಕಲಿಯವಲ್ಯಾಕಪ್ಪ, ಇನ್ನು ಎರಡು ಕಲ್ತಿಲ್ಲ ಅಂದೆಲ್ಲ ಅವು ಯಾವುವು ಅಂದ. ಅವಾಗ ಹುಡುಗ ಹೇಳಿದ, ಒಂದನೇದು ಓದಾಕ್ ಬರಂಗಿಲ್ಲ, ಎರಡನೇದು ಬರ್ಯಾಕ್ ಬರಂಗಿಲ್ಲ, ಈ ಎರಡ ಕಲ್ತಿಲ್ಲ ನಾವು. ಮತ್ತೆ ಉಳಿದು ತಗೊಂಡೇನು ಬೆಂಕಿ ಹಚ್ಚುದ್ರಿ, ಇವ ಮುಖ್ಯ ಎರಡು, ಓದಾಕ್ ಬರ್ಬೇಕು, ಬರ್ಯಾಕ್ ಬರ್ಬೇಕು, ಅವ ವಿದ್ಯಾರ್ಥಿ ಅಂತ. ವಿದ್ಯಾರ್ಥಿನಾಂ ಪಂಚಲಕ್ಷಣಂ, ವಿದ್ಯಾರ್ಥಿಗೆ ಐದು ಲಕ್ಷಣ ಅದಾವಂತ. ಕಾಕಚೇಷ್ಟೆ, ಬಕಧ್ಯಾನ, ಅಲ್ಪಾಹಾರಿ, ಸ್ವಾನಿದ್ರ, ಗೃಹತ್ಯಾಗಿ, ವಿದ್ಯಾರ್ಥಿನಾಂ ಪಂಚಲಕ್ಷಣಂ. ಹುಡುಗರು ಆಟ ಆಡ್ಬೇಕು, ಹೆಂಗ ಆಡ್ಬೇಕು? ಕಾಕಚೇಷ್ಟೆ, ಕಾಗ ಹೆಂಗ ಆಟ ಆಡ್ತಾವಲ್ಲ ಹಂಗ ಆಟ ಆಡ್ಬೇಕು. ಅದೆಲ್ಲ ಬಿಡ್ಸಕ್ ಹೋಗುದಿಲ್ಲ ನಾ, ಸುಮ್ಮಂಗ ಒಂದೊಂದ್ ಹೇಳ್ಕೊತ ಹೋಗ್ತಾನೆ. ಬಕಧ್ಯಾನ, ಬಕ ಪಕ್ಷಿ ಧ್ಯಾನ ಮಾಡ್ತಿರ್ತದ ಕೆರೆ ದಂಡೆ ಮ್ಯಾಗ ಕುತ್ಕೊಂಡು. ಆ ಮೀನು ಬತ್ತು ಕಾಲಾಗ ನುಂಗಿ ಮತ್ ಸುಮ್ಮ ಕೂತಿರ್ತದ, ನುಂಗಿದ್ ಗೊತ್ತಾಗೋದಿಲ್ಲ ಯಾರಿಗೂ. ಅಲ್ಪಾಹಾರಿ, ಸ್ವಲ್ಪ ಊಟ ಮಾಡ್ಬೇಕು. ಹಿಂಗ ಅಂದ್ಕೊಂಡು ಹುಡುಗೋತಾವ, ನಮ್ ಮನ್ಯಾಗ ನಾವ್ ಉಂಟ್ರ ನಿಮ್ದೇ ಗಂಟು ಹೋಗ್ರಿ, ನಿಮ್ ಮನ್ಯಾಗ ಉಣ್ಣು ಹೊರಗಡೆ ಉಣ್ತಮ್ಮ. ವಿದ್ಯಾರ್ಥಿ ಇದ್ದಾಗ ಉಣದ್ ಕಡಿಮೆ ಮಾಡ್ಬೇಕು. ಮತ್ ಇಲ್ಲಿ ತನಕ ಉಂಡ್ರಂದ್ರ ಒಂದ್ ನಿದ್ದೆ ಬರ ಶಾಲ್ಯಾಗ. ಅಲ್ಪಾಹಾರಿ, ಶ್ವಾನ ನಿದ್ರಾ, ನಾಯಿ ನಿದ್ದೆ ಮಾಡ್ದೆ ನಿದ್ದೆ ಮಾಡ್ಬೇಕು. ಅಂದ್ರೆ ನಾಯಿ ಎಲ್ಲಿ ಬೇಕಾದ್ರೆ ಮಕ್ಕೋತಾವ, ಹಂಗೆಲ್ಲ ಮಕ್ಕೋತಾ ಹೇಳಿದ್ರೆ ಒಂದ್ ನಿದ್ದೆ ಆತಂಗಿಲ್ಲ. ನಾಯಿ ಮಕ್ಕೊಂಡಾಗ ಮಾಡಿರ್ತೈತಿ, ಕರೆ ಮಕ್ಕೊಂಡಿರಂಗಿಲ್ಲ, ಒಂದಿನ ಸ್ವಲ್ಪ ಹೆಚ್ಚಾಗ್ಬಿಡ್ತೈತಿ. ಹಂಗ ನಿದ್ದೆ ಮಾಡ್ಬೇಕು, ನಿದ್ದೆ ಕಡಿಮೆ ಮಾಡ್ಬೇಕು. ಮತ್ತೊಂದ್ ಹೇಳ್ತಾರೆ, ಗೃಹತ್ಯಾಗಿ ಮನಿ ಬಿಡ್ಬೇಕು. ಮತ್ ನಾವ್ ಮನಿ ಬಿಟ್ಟ ಬಂದೀವಲ್ರಿ, ಇಲ್ಲಿ ಸಾಲಿ ಗಣಕತ್ತಿರ್ಬೇಕು ನೀವ. ಹಿಂಗ ಮನಿ ಬಿಡುದಲ್ಲ, ಮನ್ಯಾಗಿದ್ರು ಕೂಡ ಮನಿ ಉಸಾಬರಿ ಮಾಡಕ್ ಹೋಗ್ಬಾರ್ದು. ಅವು ಅಪ್ಪ ಏನ್ ಮಕ್ಕೋರಕ್ ನಮ್ ಲಕ್ಷ್ಯ ಎಲ್ಲಿರ್ಬೇಕಂದ್ರ ವಿದ್ಯಾ ಕಡೆ ಇರ್ಬೇಕು. ಆ ಜನಕ ಮಹಾರಾಜ ರಾಜ ಇದ್ದವ, ಅವ ಬಹಳ ದೊಡ್ಡ ಪಂಡಿತ, ಬಹಳ ದೊಡ್ಡ ಶಾಣ್ಯ, ಮತ್ತ ಪ್ರಜಾಪಾಲಕನು, ಪ್ರಜೆಗಳಿಗೆ ಏನ್ ಬೇಕೆಲ್ಲ ಸೌಕರ್ಯ ಮಾಡಿದ್ದ. ಆ ವ್ಯಾಸ ಮಹರ್ಷಿ ಮಗ ಶುಕ ಮಹರ್ಷಿ ಅವ್ರ ಅಪ್ಪನ ಕೇಳ್ತಾನ, ಇಷ್ಟೆಲ್ಲ ಪ್ರಜೆಗಳಿಗೆ ಅನುಕೂಲ ಮಾಡ್ಕೊಟ್ಟಾನ, ಮತ್ ಬಹಳ ದೊಡ್ಡ ಪಂಡಿತ ಆಗ್ಯಾನ, ಜ್ಞಾನಿ ಆಗ್ಯಾನ, ಹೆಂಗ ಅದ ಎರಡು ಕರ್ಮ ಮತ್ತು ಬುದ್ಧಿ ವಿದ್ಯೆ ಎರಡು ಹೆಂಗ ಹತ್ತಿದ ಹೋಗತ್ ಕೇಳಿದಾಗ, ನೀನ್ ಹೋಗಿ ಅವನ ಕೇಳಪ್ಪ ಅಂದವ್ರ. ಜನಕ ಮಹಾರಾಜ ಹೋಗಿ ಕೇಳ್ದಾಗ ಜನಕ ಮಹಾರಾಜ ಕಡೆ ಹೋದ, ಬಹಳ ಆದರ ಸ್ವಾಗತ ಮಾಡಿದ. ಸ್ವಾಗತ ಮಾಡಿ ಯಾಕೆ ಬಂದಿರಿ ಅಂತ ಕೇಳಿದಾಗ, ನನಗೆ ಸಂಶಯ ಬಂದೈತಿ, ಇಷ್ಟೆಲ್ಲ ಜನರಿಗೆ ಏನ್ ಬೇಕೆಲ್ಲ ಸೌಕರ್ಯ ಮಾಡ್ಕೋತ ಕೆಲಸ ಮಾಡಕತ್ತೀರಿ, ಮತ್ ಜ್ಞಾನವನ್ನ ಹೆಂಗ್ ಪಡ್ಕೊಂಡ್ರಿ ಅಂದಾಗ, ಜನಕ್ ಮಹಾರಾಜ ಹೇಳ್ತಾನೆ, ನಂದೊಂದ್ ಕೆಲಸ ಮಾಡ್ಬೇಕಂತ. ಏನ್ ಹೇಳೋಣ, ಒಂದು ವಾಟೆ ಕೊಡ್ತಾನ ನಾವು, ಎಣ್ಣೆ ತುಂಬಿದ ವಾಟೆ ಬಟ್ಲ. ಇದು ಒಟ್ಟೆ ಒಂದ್ ಹಣ್ಣಿನ ಕೆಳಗೆ ಬೀಳೋದಾಗ ನಮ್ಮ ರಾಜ ಬೀದಿಯಾಗ ಅಡ್ಡಾಡಿ ಬರ್ರಿ ಅಂದ. ನಾವು ರಾಜ ಬೀದಿ ಒಳಗೆ ಅಡ್ಡಾಡಿ ಬರ್ರಿ, ಆಮೇಲೆ ಹೇಳ್ತಾನೆ ವಿಷಯ. ಅವ ತಗೊಂಡು ಹೋದ. ಆ ರಾಜ ಬೀದಿ ಅಡ್ಡಾಡಿ ಬಂದ್ ಹೊಳೆ ಬಂದ. ಅವ ಕೇಳ್ತಾನ ಜನಕ ಮಹಾರಾಜ, ನಮ್ಮ ರಾಜ ಬೀದಿ ಅಡ್ಡಾಡಿ ಹೊತ್ನಾಗ ಎಷ್ಟು ಮಂದಿ ಬಂದ್ ನಮಸ್ಕಾರ ಮಾಡಿದ್ರು, ಎಷ್ಟು ಮಂದಿ ಬಂದ್ ನಿಮ್ಮ ಮಾತಾಡ್ಸಿದ್ರು, ಎಷ್ಟು ಅಂಗಡಿ ಇದ್ದು, ಅರಿವೆ ಅಂಗಡಿ, ಆ ಆ ಅಂಗಡಿ, ಈ ಅಂಗಡಿ ಎಷ್ಟು ಇದ್ದು, ಯಾವ್ಯಾವ ನೋಡಿದ್ರು ಅಂತ ಕೇಳಿದ ಕೂಡಲೇ ಆ ಶುಕ ಹೇಳ್ತಾನೆ, ಬಹಳ ಚಂದ ರಾಜಬೀದಿ ಐತ್ ಕರೆ, ಎಲ್ಲಾರು ಬಂದ್ ಮಾಡಿ ನಮಸ್ಕಾರ ಮಾಡಿದ್ರು, ಮಾತಾಡ್ಸಿದ್ರು, ಅಂಗಡಿ ಬಹಳ ಚಲೋ ಅದಾವು, ನೋಡಿದ್ನಿ, ಮಾತಾಡ್ಸಿದ ಕರೆ, ನನ್ ಲಕ್ಷ ಎಲ್ಲ ಈ ಎಣ್ಣೆ ಬಟ್ಟಲ ಮ್ಯಾಗ ಇತ್ತು, ಒಂದ್ ಹಣ್ಣಿನೂ ತಳಗ್ ಬೀಳಬಾರ್ದು ಇದೆಲ್ಲ ಲಕ್ಷ ಎಲ್ಲ ಅಲ್ಲೇ ಇತ್ತು ಅಂದವ. ಅವ ಜನ ಕೇಳ್ತಾನೆ, ನಾನು ಇಷ್ಟೆಲ್ಲ ಕೆಲಸ ಮಾಡಕತ್ತೀನಲ್ಲ, ನನ್ ಲಕ್ಷ ಎಲ್ಲ ಜ್ಞಾನದ ಕಡೆ ಐತಿ, ಕೆಲಸ ಮಾಡಕತ್ತೀನಿ ಕರೆ, ನನ್ ಲಕ್ಷ ಜ್ಞಾನ ಸಂಪಾದನೆ ಕಡೆ ಐತಿ ಅಂತ ಹೇಳಿದವ. ಹಂಗ ವಿದ್ಯಾರ್ಥಿಗಳೇನ್ ಮಾಡ್ಬೇಕಂದ್ರೆ ಹೆಚ್ಚು ಲಕ್ಷ್ಯವನ್ನ ಈ ವಿಜ್ಞಾನ ಸಂಪಾದನೆ, ವಿದ್ಯಾ ಸಂಪಾದಕ ಸಮಯ ಕೊಡ್ಬೇಕು. ಅದಕ್ಕೆ ಬಾಲಸ್ತವತ್ ಬಾಲ್ಯ ಅದು ವಿದ್ಯೆಗಾಗಿ ಐತಿ. ಇಪ್ಪತ್ತೈದು ವರ್ಷ ಪ್ರಥಮೇ ನಾಯುತಂ ವಿದ್ಯಾ. ಏನ್ ಗಳಿಸ್ಬೇಕು ಇಪ್ಪತ್ತೈದು ವರ್ಷ ಅಂದ್ರೆ ವಿದ್ಯೆನ ಗಳಿಸ್ಬೇಕು, ಆಮೇಲೆ ಹಣ ಗಳಿಸೋದು, ಆಮೇಲೆ ಪುಣ್ಯ ಗಳಿಸೋದು. ಬಾಲ್ಯ, ಯೌವನ, ಮುಪ್ಪು ಅಂತ ಮೂರು ಅವಸ್ಥೆ ಬರ್ತಾವ ಮನುಷ್ಯ. ಬಾಲ್ಯದಲ್ಲಿ ವಿದ್ಯೆನೇ ಗಳಿಸೋದು, ಮತ್ತೊಂದು ಗಳಿಸಂಗಿಲ್ಲ ಅವಾಗ. ಆ ವಿದ್ಯೆ ಮುಂದೆ ನಿನಗೂ ಉಪಯೋಗ ಆಗ್ಬೇಕು, ಅದನ್ನ ಸಮಾಜಕ್ಕೆ ಉಪಯೋಗ ಆಗ್ಬೇಕು ಅಂತ ವಿದ್ಯೆ ಸಂಪಾದನೆ ಮಾಡೋ ಸಲುವಾಗಿ ಸಿಂಹಾವಲೋಕ ಮಾಡ್ಬೇಕು, ಪಾಲಕರು ಮಾಡ್ಬೇಕು. ಒಬ್ಬ ವಿದ್ಯಾರ್ಥಿ ಫೇಲ್ ಆಗ್ಯಾನ ಅಂದ್ರೆ ಅವನ್ ತಪ್ಪಲ್ಲದ, ಮೂರು ಮಂದಿ ಕೆಲಸ ಮಾಡ್ಬೇಕು, ಪಾಲಕ, ಬಾಲಕ ಮತ್ತು ಶಿಕ್ಷಕ, ಮೂರು ಮಂದಿ ಜವಾಬ್ದಾರಿ ಐತೆ ಅಲ್ಲೆಲ್ಲ. ಒಬ್ಬ ಚಲೋ ಹುಡುಗ ಪಾಸ್ ಆಗ್ಯಾನ ಅಂದ್ರೆ ಅವ್ರದ್ದು ಮೂರು ಜವಾಬ್ದಾರಿ ಐತೆ. ಅದಕ್ಕಾಗಿ ಇವತ್ತೇನ್ ನಾವು ಬಹಳಷ್ಟು ಹುಡುಗರು ಆ ನೂರು ಹುಡುಗರೊಳಗೆ ಇಪ್ಪತ್ತ ಮೂವತ್ತ ಫೇಲ್ ಆಗ್ಯಾವ ಹೈಸ್ಕೂಲ್ ಒಳಗ. ಯಾಕದು ಇವೆಲ್ಲ? ಅದಕ್ಕಾಗಿ ಈ ವರ್ಷ ಏನ್ ಮಾಡಿದ್ರು, ಏನ್ ಮಾಡ್ಯಾರು ಅದೆಲ್ಲ ಗೊತ್ತೈತೆ ನಮ್ಗೆ. ಈ ಸಿ ಸಿ ಕ್ಯಾಮರಾ ಇಟ್ರು, ಹುಡುಗ ಏನ್ ಮಾಡ್ತಾನೆಲ್ಲ ಅವ್ರು ಕಾಣಬೇಕಂತ, ಬಿ ಅವ್ರು ಕಾಣ್ಬೇಕು, ಡಿ ಡಿ ಪಿ ಕಾಣ್ಬೇಕು. ಯಾಕೆ ಮಾಡಿದ್ರು ಅಂದ್ರೆ ನಮ್ಮ ಹುಡುಗ ಶಾಣೆ ಆಗ್ಬೇಕು, ಸ್ವತಃ ತಮ್ಮ ಕಾಲ ಮೇಲೆ ತಾನು ನಿಲ್ಬೇಕು, ಅಂದ್ರೆ ಅಭ್ಯಾಸ ಮಾಡ್ಬೇಕು. ಆ ಹುಡುಗಿ ವಜ್ರ ಮಟ್ಟ ಹುಡುಗಿ ಮತ್ತ ಒಂದು ಮೂರು ತಾಸಲ್ಲಿ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದ್ರಂದ್ರೆ ಅವರು ಪಾಸ್ ಆಗ್ತಾರೆ. ಆ ಕೆಲಸವನ್ನ ಅಭ್ಯಾಸ ಮಾಡಕ ಪಾಲಕರು ಹಚ್ಚಬೇಕು. ಇವತ್ತು ಮುಂದಿನ ದಿನಮಾನಗಳಲ್ಲಿ ಆದ್ರೂ ನಮ್ ಚಿಕ್ಕೋಡಿ ಜಿಲ್ಲೆ S S L C ಮತ್ ಮುಂದೆ ಬರ್ಲಿ, ಮತ್ ಫಸ್ಟ್ ಬರ್ಲಿ. ಹಂಗ್ ಬರ್ಬೇಕಾದ್ರೆ ಎಲ್ಲಾ ಜವಾಬ್ದಾರಿ ಬಹಳ ಅದ ಅನ್ನುವಂತ ಮಾತು ಹೇಳ್ತಾ, ಗುಡ್ಮಿಸ್ ಅವರು ಒಂದರಿಂದ ಐದನೇ ತನಕ ಇಲ್ಲಿ ಸ ಪರ್ಮಿಷನ್ ತಗೊಂಬಂದಾರ, ಶಿಕ್ಷಣ ಶಾಲೆಯನ್ನು ತೆಗೆದಿದ್ದಾರೆ. ಈ ಶಾಲೆಯೊಳಗೆ ಈಗಾಗಲೇ ಬಹಳಷ್ಟು ನಾಲ್ಕು ಐದು ಶಾಲೆ ನಾಲ್ಕನೇ ಐದನೇ ಕೆಲವರು ಈಗಾಗಲೇ ಬಂದ ಇಲ್ಲೆಲ್ಲ ಟ್ರೈನಿಂಗ್ ತಗೊಂಡಾರ. ಇನ್ನು ಒಂದು ಏಳು ಮೂರು ವಿದ್ಯಾರ್ಥಿಗಳು ಜಾಯಿನ್ ಆಗ್ಬೇಕು. ಒಟ್ಟಿನಲ್ಲಿ ಈ ಶಾಲೆ ಮಾದರಿ ಶಾಲೆ ಆಗಲಿ, ಆದರ್ಶ ಶಾಲೆ ಆಗಲಿ, ಅವರ ಸೇವೆ ಶಿಕ್ಷಣ ಕ್ಷೇತ್ರದಲ್ಲಿ ಲಭಿಸಲಿ. ಇನ್ನಷ್ಟು ವಿದ್ಯಾರ್ಥಿಗಳು ಅವರಿಂದ ಪ್ರಭಾವಿತರಾಗಿ, ಈಗಾಗಲೇ ಬಹಳ ವಿದ್ಯಾರ್ಥಿಗಳು ಕಲತ್ತು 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 ಅವ್ರ ಕೈಯ ಕಲತ್ ನೌಕರಿ ಮಾಡಕ್ ಹತ್ತಾರ ಅಂತ ಹೇಳಿದ್ರಿ. ಅವರೆಲ್ಲ ಗೌರ್ಮೆಂಟ್ ನೌಕರಿ ಹತ್ತಿದ, ಮತ್ತೆ ಬೇರೆ ಬೇರೆ ಕಂಪನಿ ಒಳಗೆ ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ. ಇನ್ನು ಬರ್ತಕ್ಕಂತ ಶಾಲೆಯಲ್ಲಿ ಕಲಿತಕ್ಕ ವಿದ್ಯಾರ್ಥಿಗಳು ಕೂಡ ಅವ್ರ ಭವಿಷ್ಯ ಉಜ್ವಲವಾಗಲೇ ಅಂತ ತಿಳ್ಕೊಂಡು ಶುಭ ಹಾರೈಸಿ, ನಾನು ಬೇರೆ ತಡವಾಗಿ ಬಂದದಕ್ಕಾಗಿ ತಾವೇನು ಅನ್ಯತಾ ಭಾವಿಸಬಾರದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಇನ್ನು ಮುಂದೆ ಮಳೆ ಬರ್ತದೆ, ಊಟ ಗಣ ಮತ್ತೆ ಏನ್ರ ಊಟ ಮಾಡೋದು ಬಿಟ್ರೆ ಮಳೆ ಬರ್ಲಿ, ಯಾಕಂದ್ರೆ ಮಳೆ ಬಂದ್ರೆ ಕೆಟ್ಟಲ್ಲ. ನಿನ್ನಿಂದ ಶುರು ಆಗಿತ್ತು. ನಮ್ ನಮ್ ಚಿಕ್ಕೋಡಿಗೆ ಮಳೆ ಇರ್ಲಿಲ್ಲ, ಕಡಿಮೆ ಆಗಿತ್ತು. ಸುತ್ತ ನಾಗರಮುನ್ನೋಳಿ ಕಬ್ಬೂರ ಕಂಡಪಟ್ಟು ಹೊಡೆದು ಬಿತ್ತ ಮಾಡ್ಯಾರ ಅವ್ರು. ನಾವೇ ಗೊತ್ತದ ಎಲ್ಲರೂ ಅಂತ ಹೇಳಿ ನೀನ್ ಮತ್ತೆ ಮಳೆ ಆಗಿದೆ, ಬಹಳ ಸಂತೋಷ. ಮಳೆ ಆಗ್ಲಿ, ಮಳೆ ಆದ್ರೆ ಕೆಟ್ಟಲ್ಲ.
ಆದ್ರೆ ಶಾಲೆಯನ್ನ ಮುನ್ನಡೆಸ್ಕೊಂಡು ಹೋಗುವಂತ ಒಂದು ಕಾಂಪಿಟೇಷನ್ ಏನಿದೆಯಲ್ಲ, ಅದು ಬಹಳಷ್ಟು ಕಠಿಣವಾದಂತ ಸವಾಲುವಾದಂತ ಕೆಲಸ. ಆಗ್ತಾ ಇದೆ ನಾವು ಪಾಲಕರು ಅಂತಂದ್ರೆ, ಫೀ ಕಟ್ಟಿಬಿಟ್ರೆ ಮುಗಿದೋಯ್ತು, ನಮ್ಮ ಮಗನ್ನೆಲ್ಲ ಜೋಪಾನ ಮಾಡೋದು, ಬೆಳೆಸೋದು, ಪಾಸ್ ಮಾಡೋದು, ರ್ಯಾಂಕ್ ತರೋದು ಅವರ ಮಾಡ್ಬೇಕಂತ. ನೋಡ್ರಿ, ಶಾಲೆ ಒಳಗಿರ್ತಕ್ಕಂಥ ಮಗು ಎಷ್ಟು ತಾಸು ಇರ್ತಾನ? ಐದರಿಂದ ಆರು ತಾಸು ಇರ್ತಾನೆ. ಇಪ್ಪತ್ನಾಲ್ಕು ತಾಸಾಗ ಹದಿನೆಂಟು ತಾಸು ಮನೆಯೊಳಗಿರ್ತಾನೆ. ಆ ಮಗುವಿನ ಸಂಸ್ಕಾರವನ್ನ ಕೊಡ್ತಕ್ಕಂಥ ಕಾರ್ಯವನ್ನ ಯಾರು ಮಾಡ್ಬೇಕಂದ್ರೆ ಮನಿನೇ ಮಾಡ್ಬೇಕು. ವಿದ್ಯೆಯನ್ನು ಕೊಡುವಂತ ಕೆಲಸವನ್ನ, ಅಂಕಗಳನ್ನ ಕೊಡುವಂತ ಕೆಲಸವನ್ನ ಶಾಲೆ ಮಾಡ್ತಾ ಇದೆ. ಆಮೇಲೆ ನಾವು ಪಾಲಕರು ಮಾಡುವಂತ ಒಂದು ದೊಡ್ಡ ತಪ್ಪು ಏನೈತಿಪ್ಪ ಅಂತಂದ್ರೆ, ನಾವು ನಮ್ಮ ಮಕ್ಕಳನ್ನು ಎಂದೂ ಇನ್ನೊಬ್ಬರು ಮಕ್ಕಳ ಜೊತೆಗೆ ಹೋಲಿಕೆ ಮಾಡಬಾರ್ದು. ಅದು ದೊಡ್ಡ ತಪ್ಪು ಮಾಡ್ತೇವೆ. ಮತ್ತೆ ಹೋಲಿಕೆನು ಎಂತವ್ರ ಜೊತೆ ಮಾಡ್ತೀವಪ್ಪ ಅಂತಂದ್ರೆ, ರ್ಯಾಂಕ್ ಬಂದವನ್ ಜೊತೆ ಹೋಲಿಕೆ ಮಾಡ್ತೀವಿ. ನೋಡ ಅವ, ನೋಡ ಅವ ನಿನ್ನಂಗೆ ಇದ್ದಾನ, ಅವ ಫಸ್ಟ್ ಬಂದಾನ, ನಿನಗೇನಾಗೈತಿ? ಎಂದೂ ಕೂಡ ನಿಮ್ಮ ಮಕ್ಕಳನ್ನ ಇನ್ನೊಬ್ಬರ ಮುಂದೆ ಸಣ್ಣವರನ್ನಾಗಿ ನೋಡ್ಬೇಡ. ಯಾಕೆ ಈ ಮಾತನ್ನ ಹೇಳ್ತೀನಿಪ್ಪ ಅಂತಂದ್ರೆ, ಮಕ್ಕಳ ಮನಸ್ಸು ಬಹಳಷ್ಟು ಮೃದು ಇರ್ತೈತಿ. ಒಂದು ಸಲ ಅವನ್ ತಲೆಯೊಳಗೆ ನಾ ದಡ್ಡ ಅಂತ ಕೂತು ಅಂದ್ರೆ ಅದರಿಂದ ಹೊರಗೆ ಬರ್ಬೇಕಾದ್ರೆ ಅವ ಬಹಳ ಟೈಮ್ ತಗೋತಾನೆ. ಯಾಕಂದ್ರೆ ನಾವೆಲ್ಲ ಹಾದಿಯಿಂದ ಬಂದಂತವ್ರು. ನನ್ನದೇ ಜೀವನ ಹೇಳ್ಬೇಕಂದ್ರೆ ಎಸ್ ಎಸ್ ಎಲ್ ಸಿ ಮುಗಿದ ಸೆಕೆಂಡ್ ಇಯರ್ ತನಕ ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಓದೋದು ಅಪ್ಪ ಅವನ ಅಂಜಿಕೆಗೆ ಓದ್ತಿದ್ದೆ, ಮಾಸ್ತರ್ಗಳು ಬಡಿತಾರೆ ಅನ್ನೋದಕ್ಕೆ ಓದ್ತಿದ್ದೆ, ಹೋಮ್ವರ್ಕ್ ಮಾಡ್ತಿದ್ದೆ. ನನ್ನ ಲಕ್ಷ್ಯ ಯಾವಾಗಲೂ ತಿನ್ನೋ ಕಡೆ, ಆಟ ಆಡೋ ಕಡೆ. ಸಹಜವಾಗಿಯೇ ಬಾಲ್ಯದಲ್ಲಿ ಬರ್ತಕ್ಕಂತ ಸ್ವಭಾವ ಅದು ಎಲ್ಲರಿಗೂ. ಎಲ್ಲಾ ಮಕ್ಕಳಲ್ಲಿಯೂ ಕೂಡ ಆಟದಲ್ಲಿ ಅಭಿರುಚಿ ಇರ್ತೈತಿ, ತಿನ್ನೋದ್ರಲ್ಲಿ ಅಭಿರುಚಿ ಇರ್ತೈತಿ, ಮನರಂಜನೆಯನ್ನ ನೋಡೋದ್ರಲ್ಲಿ ಅಭಿರುಚಿ ಇರ್ತೈತಿ. ಅದು ಬ್ಯಾಡ ಅನ್ನಂಗಿಲ್ಲ ಜೀವನದೊಳಗೆ. ಅದರ ಜೊತೆಗೆ ನೀವು ಯಾರ ಜೊತೆ ಕಂಪೇರ್ ಮಾಡ್ಬೇಕಪ್ಪ ಅಂದ್ರೆ, ಆ ಮಗುವನ್ನ ಯಾವಾಗ್ಲೂ ಹೇಳ್ತೀನಿ, ತಾಯಂದಿರು ಇಲ್ಲಿ ಬಹಳ ಜನ ಕೂತೀರಿ ಅನ್ನೋದಕ್ಕೆ ಹೇಳ್ತೀನಿ. ಯಾಕಂದ್ರೆ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯೊಳಗ ಪ್ರಮುಖ ಪಾತ್ರ ವಹಿಸೋರು ಅಪ್ಪನಿಗಿಂತ ಅವ್ವ ಬಹಳ ಮಹತ್ವದ್ದು. ಯಾಕಂದ್ರೆ ಅಪ್ಪ ಮನೆತನ ನಡೆಸ್ಲಿಕ್ಕೆ, ದುಡಿಲಿಕ್ಕೆ ಅವ್ರ ಮನೆ ಬಿಟ್ಟ ಹೊರಗೆ ಬಹಳ ಇರ್ತಾರೆ. ಮಕ್ಕಳ ಜೊತೆಗೆ ಕಾಲ ಕಳೆಯುವಂತವ್ರು, ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥವ್ರು ತಾಯಿಗಳು. ಅವ್ರು ಯಾವತ್ತೂ ಮಗುವನ್ನ ಯಾರ ಜೊತೆ ಕಂಪೇರ್ ಮಾಡ್ಬೇಕಂದ್ರ ನಿಮ್ಮ ಮಗುವನ್ನ ನಿಮ್ಮ ಮಗುವಿನ ಜೊತೆಗೆ ಕಂಪೇರ್ ಮಾಡ್ರಿ. ಇವತ್ತು ಮೂವತ್ತೈದು ಮಾರ್ಕ್ಸ್ ತಗೊಂಡನಂದ್ರ ಏನ್ ಅಡ್ಡಿ ಇಲ್ಲ ಅಪ್ಪಿ, ಆರ್ ತಿಂಗಳದ ನೀನ ಐವತ್ತು ಮಾರ್ಕ್ಸ್ ತೊಳಗತ್ತೈತವ ನಿನ್ ಕೈಲಿ. ಒಂಬತ್ತು ತಿಂಗಳ ಪರೀಕ್ಷೆದಾಗ ಎಪ್ಪತ್ತೈದು ಮಾಡತ್ತನ್ರಿ, ವಾರ್ಷಿಕ ಪರೀಕ್ಷೆದಾಗ ನೂರ್ ಮಾಡತ್ತೆ ಹೇಳ್ರಿ. ಅದೆಲ್ಲ ಬಿಟ್ಟು ದೇಶಪಾಂಡೆ ನೂರ್ ಮಾಡ್ಯಾನ ಅಂತ ತಿಳ್ಕೊಂಡ ದೇಶಪಾಂಡೆ ಜೊತೆ ಕಂಪೇರ್ ಮಾಡ್ಬೇಡಿ. ಇದು ನಿಮ್ಮ ತಾಯಂದಿರಿಗೆ ಹೇಳ್ತಕ್ಕಂತ ಒಂದು ಅತ್ಯಂತ ಮಹತ್ವವಾದಂತ ಸೂಚನೆ. ಯಾಕಂದ್ರೆ ನಮ್ಮವ್ರು ಇಲ್ಲೇ ಮಹಾರಾಷ್ಟ್ರದಕ್ಕೆ ಮಿರಜ್ದಕ್ಕೆ ಪಾಪಕ್ಕೆ ಕನ್ನಡ ಬರ್ತಿದ್ದಿಲ್ಲ. ನಾವು ನಾಲ್ಕು ಮಂದಿ ಕನ್ನಡ ಕಲಿಯವರು. ಆಕಿ ಕನ್ನಡ ಹೇಳ್ಬೇಕಂತ ಆಸೆ ಐತಿ. ಆಕಿ ಐದನೇ ಪಾಸ್ ಆಗ್ಯಾಳ, ಹೇಳಿಕ್ ಹೋಗ್ತಾಳ, ಕನ್ನಡ ಬರುವಾತು. ನಮ್ ನಾಲ್ಕು ಮಂದಿಗೆ ಆಕಿ ಹಿಂಗ ಓದಿಸಿದ್ಲಲ್ಲ, ತನ್ನ ಮನೆಯೊಳಗಿನ ಕೆಲಸ ಮುಗಿಸಿ ಇಲ್ಲೇ ಮುಧೋಳದಾಗ ಬಹಳ ದೂರ ಅಲ್ಲ, ನಮ್ಮಪ್ಪ ಗೌರ್ಮೆಂಟ್ ಸರ್ವೆಂಟ್, ತನ್ನ ಮನೆಯಾಗಿನ ಕೆಲಸ ಮುಗಿಸೋಣ ಮಗ್ಗಲ ಮನೆಗೆ ಹೋಗ್ತಿದ್ಲ ನಮ್ಮವ್ವ. ನಮ್ ನಾಲ್ಕು ಮಂದಿನ ಕರ್ಕೊಂಡೋಗಿ ಯಾರಿಗ್ ಕನ್ನಡ ಬರ್ತಿತ್ತು ಅವ್ರಿಗೆ, ಅವ್ರ ಮನೆಯಾಗಿಂದ ಬಾಂಡೆ ತಿಕ್ಕುದು ಒಗ್ಯಾಡ ಒಗೆದು ತಾ ಕೆಲಸ ಮಾಡಿ ಆ ಹೆಣ್ಮಗಳಿಗೆ ನನ್ನ ಮಕ್ಕಳಿಗೆ ಕನ್ನಡ ಹೇಳು ಅಂತ ಹೇಳ್ತಿದ್ಲ ಅವ್ವ. ಆಕಿ ಹೇಳಿದ್ಲ ತಿಳ್ಕೊಂಡು ಇವತ್ತು ನಾ ಕ್ಲಾಸ್ ಒನ್ ಆಫೀಸರ್ ಆಗಿದ್ದೀನಿ. ಅಂದ್ರೆ ನಿಮ್ಮಲ್ಲಿ ಕಳಕಳಿ ಇರಬೇಕು, ಆ ಮಗುವಿನಲ್ಲಿ ಕಳಕಳಿ ಹುಟ್ಟಿಸ್ಬೇಕು. ಅವ್ನಿಗೆ ಎಂದೂ ನೀವು ಸಣ್ಣಂಗೆ ಮಾಡ್ಬೇಡ್ರಿ. ಹೆಂಗ ನಾವೊಂದು ಊಟ ಮಾಡಿಸ್ಬೇಕಾದ್ರೆ ಆ ಮಗುವನ್ನ ಚಂದ್ರಾಮನ್ನ ತಾಟ್ನ ತೋರಿಸಿ, ಕನ್ನಡಿಯಾಗ ತೋರಿಸಿ, ಅಪ್ಪ ಚಂದ್ರಾಮ ಇದ್ದಾನೆ ಅಂತ ತಿಳ್ಕೊಂಡ ಸ್ವತಃ ಕೈಗೆ ಸಿಗ್ಲಾರ ಚಂದ್ರಾಮನ್ನ ತಂದು ತೋರಿಸ್ತೀವಿ. ಕಲಿಸೋ ಮುಂದಾಗ ಮಾತ್ರ ಆ ಮಗುವಿನ ಮನಸ್ಸನ್ನ ಎಂದು ನೀವು ಸಣ್ಣದು ಮಾಡ್ಲಕ್ ಹೋಗ್ಬೇಡ್ರಿ. ಅವನಿಗೆ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ಲಿಕ್ಕೆ ಹಚ್ಚಿರಿ. ಅದಕ್ಕೆ ನಾನು ಈ ಸಂಸ್ಥೆ ಗುಡಿಮಿಯವರಿಗೆ ಇನ್ನೊಂದು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಪ್ರಾಥಮಿಕ ಶಾಲಾ ನಮ್ಮ ವಿಚಾರಗಳೆಲ್ಲವೂ ಮಾತೃಭಾಷೆಯಲ್ಲೇನೆ ಬರ್ತಾವ. ಯಾರು ನಿದ್ದೆ ಹತ್ತಿದಾಗ ಒಬ್ಬ ಜೋರ್ಲೆ ಹೊಡೆದ್ರೆ ನಮ್ಮ ಮಾತೃಭಾಷೆಯೊಳಗೆ ನಾವು ಬೇಗ ಬೈತೀವಿ. ನೋಡ್ಬೇಕಾದ್ರೆ ಇಂಗ್ಲೀಷ್ ಬೈಯಂಗಿಲ್ಲ, ಕಾನ್ವೆಂಟ್ನಾಗ ಕಲ್ತಿದ್ರು. ನಮ್ಮ ವಿಚಾರಗಳ ಸರಣಿ ಹೆಂಗಿರ್ತೈತಪ್ಪ ಅಂದ್ರೆ, ಶಿಕ್ಷಣ ಇಲಾಖೆಯ ಹೆಲ್ಪ್ ಈ ಸಾಲಿಗೆ ಬೇಕಾಗಿತ್ತಂದ್ರೆ ನೇರವಾಗಿ ಬರ್ರಿ, ನೇರವಾಗಿ ಶಿಕ್ಷಣ ಇಲಾಖೆ ಹೆಲ್ಪ್ ಇರ್ತಾ ಇದೆ. ಆ ಮಕ್ಕಳಿಗೆ ಕೇವಲ ಆರು ವಿಷಯಗಳಿಗೆ ಮಾತ್ರ ಸೀಮಿತ ಮಾಡಬೇಡ್ರಿ. ಕನ್ನಡ, ಇಂಗ್ಲಿಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ. ಇಲ್ಲಿರ್ತಕ್ಕಂಥ ಪತ್ರಕರ್ತರನ್ನು ನೀವು ಒಂದು ಪ್ರೀಡ್ ಹಾಕ್ರಿ ವಾರದಾಗ, ಬರ್ಲಿ ಅವ್ರು ತಮ್ಮ ಅನುಭವ ಹೇಳಿ ಅಲ್ಲಿ.
ಒಬ್ಬ ಪ್ರಗತಿಪರ ರೈತರನ್ನು ಕರೀರಿ. ಏನ್ರಿ, ಯಾರ ವಕೀಲರು ಬಂದ್ರೆ ವಕೀಲರು ಕರೆಸ್ರಿ, ಒಂದು ಪೀಡ್ ಕೊಡ್ರಿ ಅವರಿಗೆ. ಗೊತ್ತಾಗ್ತೈತಿ ಕಾಯ್ದೆ ಏನೈತಿ ಅನ್ನೋದನ್ನ. ಅಟ್ಲೀಸ್ಟ್ ತಪ್ಪು ಮಾಡಬಾರ್ದು ಅನ್ನೋದು ಗೊತ್ತಾಗ್ತೈತಿ. ಪೊಲೀಸರನ್ನ ಒಂದ್ಸಲ ಕರೀರಿ, ತಪ್ಪಾದ್ರೆ ಏನ್ ಶಿಕ್ಷೆ ಆಗ್ತೈತಿ ಅನ್ನೋದು ಹೇಳ್ತಾರೆ. ನಮ್ಮ ಮಕ್ಕಳಿಗೆ ಸರ್ವಾಂಗೀಣ ಸಂಸ್ ಸಂಸ್ಕಾರ ಸಿಗಬೇಕಾಗಿತ್ತಂದ್ರೆ ಶಾಲೆ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂತ ಒಂದು ಕೇಂದ್ರ ಆಗ್ಬೇಕು. ಆ ಶಾಲೆಯ ಶಕ್ತಿ ಈ ಶಾಲೆಯೊಳಗೆ ನಾನು ಬೆಳೆಯುವ ಸಿರಿ ಮೊಳಕೆಯಲ್ಲಿನೇ ನೋಡಿದ್ದೀನಿ ಅಂತ ಹೇಳ್ತಾ, ಈ ಶಾಲೆ ಬರಲಿರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಸರನ್ನ ಕೀರ್ತಿಯನ್ನ ಮಾಡ್ಲಿ ಅಂತ ಹೇಳ್ತಾ ನಾನು ಈ
ಬರುವಂತ ಭವಿಷ್ಯದಲ್ಲಿ ಉತ್ತಮವಾಗಿರುವಂತ ಶಾಲೆಯಾಗಿ ಬೆಳೆಯಲಿ, ಉತ್ತರೋತ್ತರವಾಗಿ ಶಾಲೆಯ ಅಭಿವೃದ್ಧಿಯನ್ನ ಕಾಣಲಿ ಅಂತೇಳಿ ಪ್ರಾರಂಭದಲ್ಲಿ ಹಾರೈಸ್ತೀನಿ. ಹಂಗ ನಾನು ಇಲ್ಲಿ ಕೂತಾಗ ನೀವೆಲ್ಲಾನು ಮಾಡಾಕತ್ತಿದ್ರಿ. ನವೋದಯ ಮತ್ತು ಆಳ್ವಾಸ್ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ಕೊಡ್ತೀವಿ ಅಂತ ಹೇಳಿ ಹೆಂಗ ನೀವು ಅಲ್ಲಿ ಕಳಿಸ್ಕೊಡ್ತೀರಲ್ಲ, ಆಲೋಚನೆ ನಿಮ್ಮಲ್ಲಿ ಇದೆ. ಏನಂತ? ಆಳ್ವಾಸದಲ್ಲಿನ ಕಲಿಬೇಕು, ಮೂಡುಬಿದಿರೆಯಲ್ಲಿನ ಕಲಿಬೇಕು. ನಿಮ್ಮ ಶಾಲೆಯಲ್ಲಿನ ಯಾಕೆ ಆ ಹಂತವನ್ನ ತಲುಪಕ್ಕಾಗುವುದಿಲ್ಲ? ಆ ಹಂತವನ್ನ ನೀವೇ ಯಾಕೆ ಮುಟ್ಟುವುದಿಲ್ಲ? ಮುಟ್ಟಬೇಕಲ್ಲ ಆ ರೀತಿ. ಅದಕ್ಕೆ ಪರಿಶ್ರಮನೂ ಕೂಡ ಬೇಕು. ನಾವು ಬಂದೀವಿ, ಹಾರೈಸಿದೀವಿ, ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳಿದೀವಿ, ಬೆಳಕ್ ಸಾಧ್ಯತೆ ಇಲ್ಲ. ಅದು ಪರಿಶ್ರಮ ಅನ್ನೋದು ಬಹಳಷ್ಟು ಮುಖ್ಯವಾಗಿರ್ತದೆ. ಅದಕ್ಕೆ ಬೇಕಾಗಿರುವಂತ ಸಿದ್ಧತೆಗಳು ಕೂಡ ನಮ್ಮಿಂದ ಆಗ್ಬೇಕು. ಅಷ್ಟೇ ಪ್ರಾಮಾಣಿಕವಾಗಿರುವಂತ ಪ್ರಯತ್ನನೂ ಕೂಡ ನಮ್ಮಿಂದ ಜರುಗ್ತಿರ್ಬೇಕು. ಇಲ್ಲಿರುವಂತ ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ತಮ್ಮ ತಮ್ಮ ಜವಾಬ್ದಾರಿಗಳನ್ನ ಕರ್ತವ್ಯ ನಿಷ್ಠೆಯಿಂದ ಪೂರೈಸಬೇಕು. ಅದ್ರ ಜೊತೆ ಜೊತೆಗೆ ಇದು ಒಂದು ಕಳಕ ಸಾಮಾಜಿಕ ಕಳಕಳಿಯ ಕೆಲಸ. ಸಮಾಜಕ್ಕೆ ಬೇಕಾಗಿರುವಂತ ಒಂದು ಕಳಕಳಿಯನ್ನ ಹೊಂದಿ ಸ್ಥಾಪನೆ ಮಾಡಿರುವಂತ ಕೆಲಸ ಇದು. ಹಾಗಾಗಿ ಸಾಮಾಜಿಕವಾಗಿ ಕಾರ್ಯವನ್ನ ಮಾಡುವಾಗ ನಮ್ಮ ಸೇವೆ ಏನಾಗಿರ್ಬೇಕು? ಪ್ರಾಮಾಣಿಕತೆಯಿಂದ ಕೂಡಿರಬೇಕು. ಬಹಳಷ್ಟು ಪ್ರಾಮಾಣಿಕತೆಯಿಂದ ಕೂಡಿ ತರ ಸಮಾಜಕ್ಕೆ ಹೋಗುತ್ತೆ. ಆಮೇಲೆ ಅದರ ಮುಖಾಂತರವಾಗಿ, ಸಂಸ್ಥೆಯ ಮುಖಾಂತರವಾಗಿ ಸಮಾಜದಲ್ಲಿ ಸಾಕ್ಷರತರಾಗಿರುವಂತ ಪ್ರಜೆಗಳನ್ನ ಹುಟ್ಟುಹಾಕಿ ಉತ್ತಮವಾಗಿರುವಂತ ಸಮಾಜವನ್ನ ನಿರ್ಮಾಣ ಮಾಡಿದ್ದ ಆಯ್ತು ಅಂದ್ರೆ ಆ ಹಳ್ಳಿಯ ಅಲ್ಲಿಯ ತಾಲೂಕುಗಳು ಕೂಡ ಒಳ್ಳೆಯ ನಾಗರಿಕರನ್ನ ಹುಟ್ಟು ಹಾಕ್ಲಿಕ್ಕೆ ಸಾಧ್ಯತೆ ಆಗ್ತತಿ, ಮಕ್ಕಳ ಭವಿಷ್ಯವನ್ನ ರೂಪಿಸಿಕೊಳ್ಳಿಕ್ಕೆ ಸಾಧ್ಯತೆ. ಈಗೆಲ್ಲ ನಮಗ ನಿಮಗ ಬಹಳಷ್ಟು ಚಿಂತೆ ಐತಿ ಎಲ್ಲರಿಗೂ. ಏನು ಶಾಲಿ ಅಂತೂ ಕಲಿಸ್ತೀವಿ ನಾವೆಲ್ಲರೂ, ಶಾಲಿ ಹುಡುಗರು ಹೋಗ್ತಾರ, ಓದುತ್ತಾರ, ಬರೀತಾರ, ಮುಂದೆ ಮುಂದೆ ಬೇಕಲ್ಲ ಏನಾದ್ರೂ ಆ ಛಲವನ್ನು ಮಕ್ಕಳಲ್ಲಿ ತುಂಬಬೇಕು. ಕಲಿತೇವು, ಇಲ್ಲಿನೂ ಕಲಿತಾರು, ಬೇರೆ ಕಡೆನೂ ಕಲಿತಾರು, ಅಕ್ಷರ ಜ್ಞಾನವನ್ನ ಮಾಡ್ಕೋತಾರು. ಆ ಲಾಜಿಕ್ ಅನ್ನ, ಆ ತಾರ್ಕಿಕ ಶಕ್ತಿಯನ್ನ ನಾನು ನನ್ನ ಸ್ವತಃ ಪ್ರಯತ್ನದ ಮೇಲೆ ಸಾಧಿಸಬೇಕು, ದೊಡ್ಡವನಾಗಿ ಬೆಳಿಬೇಕು ಅನ್ನುವಂತ ಛಲವನ್ನ ತುಂಬುವಂತ ಸಂಸ್ಥೆಯಾಗಿ ಬೆಳಿಬೇಕು ಯಾವಾಗ್ಲೂ. ಆ ರೀತಿಯಾಗಿರುವಂತ ಶಿಕ್ಷಣವನ್ನ ಈ ಸಂಸ್ಥೆ ಕೊಡ್ಲಿ. ಅದಕ್ಕೆ ಬೇಕಾಗಿರುವಂತ ಸೌಲಭ್ಯಗಳನ್ನ ಈ ಸಂಸ್ಥೆಯವರು ಪೂರೈಕೆ ಮಾಡಿಕೊಡ್ಲಿ. ಇಲ್ಲಿ ಬಂದಿರುವಂತವರೆಲ್ಲರೂ ಕೂಡ ಒಳ್ಳೆಯ ರೀತಿಯಾದಂತಹ ಕಾರ್ಯವನ್ನ, ಕರ್ತವ್ಯವನ್ನ ನಿರ್ವಹಣೆ ಮಾಡಿ ಈ ಸಂಸ್ಥೆಯ ಹೆಸರನ್ನ ಬಹಳಷ್ಟು ಎತ್ತರಕ್ಕೆ ಬೆಳೆಸಲಿಕ್ಕೆ ತಮ್ಮ ಪ್ರಯತ್ನವನ್ನ ಹಾಕ್ಲಿ. ಇನ್ನೊಮ್ಮೆ ಈ ಸಂಸ್ಥೆ ಬಹಳಷ್ಟು ಎತ್ತರವಾಗಿ ಬೆಳೀಲಿ ಮತ್ತು ಹೆಂಗ ನೀವು ಬೇರೆ ಕಡೆಗೆ ಕಳಿಸ್ಲಿಕ್ಕೆ ಆಲೋಚನೆಯನ್ನ ಮಾಡ್ತೀರಲ್ಲ, ಬೇರೆಯವರ ತಲೆಯಲ್ಲಿ ಈ ಶಾಲೆಗೆ ನಾವು ದಾಖಲಾತಿಯನ್ನ ಹೊಂದಬೇಕು ಅನ್ನುವಂತ ಅಭಿಪ್ರಾಯವನ್ನ ತುಂಬುವಂತೆ ಆಗ್ಲಿ ಅನ್ನುವಂತ ಹಾರೈಕೆಯನ್ನ ಸಲ್ಲಿಸಿ ಮತ್ತು ಆ ನಿಟ್ಟಿನಲ್ಲಿ ಈ ಶಾಲೆ ಬೆಳೀಲಿ ಅಂತೇಳಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಈ ಸಂದರ್ಭದಲ್ಲಿ ನನ್ನನ್ನ ಕರೆಯಿಸಿ ಸತ್ಕರಿಸಿ ಮತ್ತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರುವಂತ ಆಯೋಜಕರೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸಿ ನನ್ನೆರಡು ಮಾತುಗಳನ್ನ ಮುಗಿಸುತ್ತೇನೆ.
ಪಾಲು ಶಕ್ತಿ ಮತ್ತು ಎಲ್ಲವನ್ನ ಮಾಡಿದಂತ ಮನುಷ್ಯ ಅಂದ್ರೆ ಗುಡ್ಮಿ. ಆದ್ರೆ ಹಿಂದೆ ಅನೇಕ ಜನರು ಅದಾರ, ಅವರು ಸಹಾಯ ಇಲ್ಲದೆ ಇದೆಲ್ಲ ಆಗಿಲ್ಲ. ಇಷ್ಟ ಅಲ್ಲ, ಆ ಶಾಲೆಯಲ್ಲಿ ಇವತ್ತು ಅಥವಾ ಈ ಹದಿನೆಂಟು ವರ್ಷದೊಳಗ ಸೇವೆ ಮಾಡಿದಂತ ಎಲ್ಲಾ ಶಿಕ್ಷಕರು ಅದ್ರೊಳಗೆ ಬರ್ತಾರೆ. ಅವರು ಕೂಡ ಶಾಲಾ ಪ್ರಾರಂಭೋತ್ಸವದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಂಪಾದನಾ ಸ್ವಾಮಿಗಳು ಶ್ರೀ ಸಂಪಾದನಾ ತಿರುಮೂರ್ತಿ ಮಠ ಚಿಕ್ಕೋಡಿ ಇವರ ಪಾದಾರವಿಂದಗಳಲ್ಲಿ ವಂದಿಸಿ, ವೇದಿಕೆಯ ಮೇಲಿರುವಂತಹ ಎಲ್ಲಾ ಮಹಾನುಭಾವರುಗಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆಯ ಎದುರಿಗೆ ಕುಳಿತಿರ್ತಕ್ಕಂಥ ಪಾಲಕರು, ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಆಗಮಿಸಿದಂತ ಎಲ್ಲ ಆಮಂತ್ರಿತರು, ವಿದ್ಯಾರ್ಥಿಗಳು, ಈ ಎಲ್ಲರನ್ನ ನಾನು ಮನದಲ್ಲಿ ನೆನೆದುಕೊಂಡು ಅಧ್ಯಕ್ಷೀಯ ಭಾಷಣದ ಒಂದು ನಾಲ್ಕು ನುಡಿಗಳನ್ನು ಹೇಳ ಬಯಸ್ತಾ ಇದ್ದೇನೆ. ಇಷ್ಟೊತ್ತನ ಎಷ್ಟು ಜನ ಮಾತಾಡಿದ್ರಲ್ಲ, ಅದನ್ನು ಪುನರಾವರ್ತನೆ ಮಾಡಬೇಕಾದ ಅವಶ್ಯಕತೆ ಏನಿಲ್ಲ. ಈಗ ಒಂದು ಮಾತು, ಅಷ್ಟು ದಿವಸ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹಿಂದೆ ಒಂದು ಕ್ಷಣ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಒಬ್ಬ ವಿದ್ಯಾರ್ಥಿ ಎಸ್ ಎಲ್ ಸಿ ಮುಗಿಸಿದಾನ, ಪಿ ಯು ಸಿಗೋ ಅಥವಾ ಮತ್ತೆಲ್ಲ ಅಡ್ಮಿಷನ್ ಕೊಡೋದಕ್ಕೆ ಅವನ ತಂದೆ ಹಣದ ಮುಗ್ಗಟ್ಟಿನಿಂದ ಬೇಡಪ್ಪ ಅನ್ನುವಂತ ಸ್ಥಿತಿಯಲ್ಲಿರುವಂತ ಒಬ್ಬ ವಿದ್ಯಾರ್ಥಿ ಒಂದೆರಡು ಕಡೆ ಪ್ರಯತ್ನ ಮಾಡಿ ಎಲ್ಲಿ ನೌಕರಿ ಸಿಗದಿರುವಂತಹ ಸ್ಥಿತಿಯೊಳಗ ಅದರಿಂದ ವಿಚಲಿತಗೊಂಡ ತಾನು ಟ್ಯೂಷನ್ ಮಾಡ್ತಾ ಒಂದು ಶಾಲೆಯನ್ನ ನಿರ್ಮಾಣ ಮಾಡಬೇಕು ಅಂತ ತೆಗಿಬೇಕು ಅನ್ನತಕ್ಕಂತ ಒಂದು ವಿಚಾರವನ್ನು ಮನುಷ್ಯನೊಳಗ ರೂಪಿಸಿಕೊಳ್ಳೋದಿರಲ್ಲ, ಅದು ಬಹಳ ದೊಡ್ಡ ವಿಷಯ. ಇಂಥವರಿಗೆ ಸಾಧಕರು ಅಂತಾರೆ. ಬಹುಶಃ ಆ ಸ್ಥಾನದಲ್ಲಿ ಇನ್ಯಾರಾದ್ರೂ ವ್ಯಕ್ತಿ ಇದ್ದಿದ್ರೆ ಒಂದ್ ನಾಲ್ಕೈದು ಕಡೆ ಎಲ್ಲರೂ ಪ್ರಯತ್ನ ಮಾಡಿ ಇದೇನಾಗದ ಮಾತಂತೇಳಿ ಇನ್ಯಾವುದೋ ಕೆಲಸ ಹುಡ್ಕೊಂಡು ಅಥವಾ ಮತ್ತೇನಾದ್ರು ಮಾಡ್ತಿದ್ರೇನೋ. ಆದ್ರೆ ಶಿಕ್ಷಣ ಕ್ಷೇತ್ರದಲ್ಲೇ ಇರಬೇಕು, ಅಲ್ಲೇ ಸಾಧನೆ ಮಾಡ್ಬೇಕನ್ನುವಂತ ಒಂದು ಅದ್ಭುತವಾದಂತ ವಿಚಾರ ಆ ಮನುಷ್ಯನಲ್ಲಿ ಇಟ್ಕೊಂಡು ಆ ಕನಸನ್ನು ನನಸು ಮಾಡೋದಕ್ಕಾಗಿ ನಿರಂತರವಾಗಿ ಪ್ರಯತ್ನ ಮಾಡುವಂತ ಸಂಗಮೇಶ ಗುಡಿಮಿ ಅವರು ಇವತ್ತು ತಮ್ಮ ಮನಸ್ಸಿನಲ್ಲಿರುವಂತಹ ಕನಸಿನ ಪರಾಕಾಷ್ಠೆಯನ್ನು ಮುಟ್ಟಿದಾರಂತ ನಾ ಹೇಳ್ಬೋದು. ಇಲ್ಲಿವರೆಗೆ ಟ್ಯೂಷನ್ ಮಾಡ್ತಾ ಇದ್ರು, ಅಂದ್ರ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಮುಗಿಸೋದು, ಮಕ್ಕಳನ್ನು ತಯಾರು ಮಾಡೋದಾಯ್ತು. ಈಗ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿಕೊಂಡಿದ್ದಾರೆ. ಈ ಶಾಲೆ ಒಂದರಿಂದ ಐದನೇ ತರಗತಿವರೆಗೆ ಇರ್ತದೆ. ಇಲ್ಲಿ ಏನದ, ಈ ಶಾಲೆ ಕಾಮನ್ ಅಥವಾ ಸಾಮಾನ್ಯ ಶಿಕ್ಷಣಕ್ಕಾಗಿ ಅಲ್ಲ, ಕಾಂಪಿಟೇಟಿವ್ ಆಗ್ಯದ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿದ ರೀತಿ ಇಲ್ಲಿ ಬಂದವರೆಲ್ಲರೂ ಕಾಂಪಿಟೇಷನ್ ಎದುರಿಸಲೇಬೇಕು ಅನ್ನುವಂತ ಮನಸ್ಥಿತಿಯನ್ನು ಅವರಲ್ಲಿ ನಿರ್ಮಾಣ ಮಾಡುವಂತ ಕಾರ್ಯ ಗುಡಿಮೆಯವರು ಮಾಡ್ತಾರೆ.
ಸರ್ಕಾರಿ ಸೇವೆಯನ್ನು ಕೂಡ ಸೇರಿರ್ತಕ್ಕಂಥವ್ರಿದ್ದಾರೆ. ಒಂದ್ ಮಾತನ್ನ ತಾವೆಲ್ಲ ನೆನ್ಪಿಟ್ಕೊಳ್ರಿ, ಸಂಗಮೇಶ್ ಒಂದ್ ಸಂಸ್ಥೆಯನ್ನು ತೆಗೆದಿದಲ್ಲ, ಆ ಸಂಸ್ಥೆಗೆ ನಾವೆಲ್ಲ ಬರೋಕ್ಕಿಂತ ಪೂರ್ವದೊಳಗ ನಮ್ಮದೇ ಆಗಿರ್ತಕ್ಕಂಥ ಅವರ ಛಲವನ್ನ ಇವತ್ತು ಮಾದರಿ ಅವರು ಸಂಗಮೇಶ್ ಅವರು ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಆ ಸಂಸ್ಥೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಕಲಿಬೇಕು ಅಂತಕ್ಕಂಥದನ್ನ ತಾವೆಲ್ಲ ತಂದೆ ತಾಯಿಯಂದಿರು ಛಲವನ್ನ ಇಟ್ಕೋಬೇಕು. ಇವತ್ತು ಕೇವಲ ನಾವೆಲ್ಲ ನನ್ನ ಒಬ್ಬನ ಕೊರತೆಗಲ್ಲ, ಅಂತ ಒಂದು ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಬಂದು ಕಲೀಲಿ, ಒಂದು ವಿವಿಧ ಕಾರ್ಖಾನೆಗಳಿರ್ಲಿ, ನಾವು ಇನ್ನೊಬ್ಬರ ಕಡೆಗೆ ಹೋಗಿ ಕೈ ಚಾಚದೆ ನಮ್ಮಲ್ಲಿ ಹಲವಾರು ವಿದ್ಯಾರ್ಥಿಗಳು ಬಂದು ಹಲವಾರು ಜನರು ಬಂದು ನಮ್ಮಲ್ಲಿ ಕಾರ್ಯ ಮಾಡ್ತಕ್ಕಂಥ ಸಂಸ್ಥೆಗಳನ್ನ ತಾವೆಲ್ಲಾ ವಿದ್ಯಾರ್ಥಿಗಳು ಹುಟ್ಟಾಕ್ತೀರಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಇವತ್ತಿನ ದಿವಸ ವಿಶೇಷವಾಗಿ ಸರ್ವೋದಯ ಶಿಕ್ಷಣ ಹದಿನೆಂಟು ವರ್ಷದ ಈ ಒಂದು ಕಟ್ಟಡದ ಒಂದು ಶಾಲಾ ನೂತನ ಶಾಲೆಯ ಪ್ರಾರಂಭೋತ್ಸವಕ್ಕೆ ಪೂಜ್ಯರು ಆಗಮಿಸಿದ್ದಾರೆ. ಪೂಜ್ಯರ ಆಶೀರ್ವಾದದಿಂದ ಈ ಸಂಸ್ಥೆ ಉತ್ತರೋತ್ತರಕವಾಗಿ ಬೆಳೀಲಿ, ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕಲಿತು ವಿವಿಧ ಹುದ್ದೆಗಳಲ್ಲಿ ಅಲಂಕರಿಸಲಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ದೇವರು ಕೊಟ್ಟಿರ್ತಕ್ಕಂಥ ಆಯುಷ್ಯವನ್ನ, ಈ ಸರ್ವ ಸಮಯವನ್ನ ಸಂಗಮೇಶ ಮತ್ತು ಅವರ ಕುಟುಂಬದವರೆಲ್ಲರೂ ಸದ್ಬಳಕೆ ಮಾಡಿಕೊಂಡು ಸಮಾಜವನ್ನು ಇನ್ನಷ್ಟು ಹೆಚ್ಚಿಗೆ ಏರಿಸಲಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಕರೆಸಿ ಒಂದೆರಡು ಮಾತುಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಆ ಸಂಗಮೇಶ್ ಕುಟುಂಬದ ಎಲ್ಲ ಸದಸ್ಯರಿಗೂ ಅಭಿನಂದಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನೊಂದೆರಡು.
ನಾವು ಎರಡ್ ಸಾವಿರದ ಆರರಲ್ಲಿ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದಾಗ ಒಂದು ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ಮಕ್ಕಳನ್ನು ವಿವಿಧ ವಸತಿ ಶಾಲೆಗಳಿಗೆ ಆಯ್ಕೆ ಮಾಡುವ ಉದ್ದೇಶದಿಂದ ಈ ಸಂಸ್ಥೆಯನ್ನ ಹುಟ್ಟು ಹಾಕಿದ್ವಿ. ಹುಟ್ಟು ಹಾಕಿ ಕರೋಸಿ ಗ್ರಾಮದಲ್ಲಿ ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ಕರೋಸಿ ಗ್ರಾಮದಿಂದ ಮೂರು ವರ್ಷ ಕರೋಸಿ ಗ್ರಾಮದಲ್ಲಿ ಮಾಡಿ, ಆಗ ನಮ್ಮ ಅಶೋಕ್ ಮಾಳಿ ಆ, ಸರ್ ಅವರು, ಇಲ್ಲ, ನಿಮ್ಮ ಗ್ರಾಮೀಣದಲ್ಲಿ ಇದು ಸರಿ ಆಗಲ್ಲ, ಅದಕ್ಕೆ ನೀವು ಸಿಟಿಗೆ ಬರ್ರಿ, ಸಿಟಿಗೆ ಬಂದ್ರೆ ನಿಮ್ಮ ಪ್ರತಿಭೆ ಗೊತ್ತಾಗ್ತಿ ಅದಂತ ಮಾತನ್ನು ಹೇಳಿದ್ರು. ಅವರ ಅಣತಿಯಂತೆ ನಾನು ಚಿಕ್ಕೋಡಿಗೆ ಬಂದು ನವೋದಯ ತರಬೇತಿಯನ್ನು ಪ್ರಾರಂಭ ಮಾಡಿದಾಗ ಮೊದಲಿಗೆ ಮೊದಲನೇ ವರ್ಷ ಅಷ್ಟೊಂದು ನಮಗೆ ಸಕ್ಸಸ್ ಆಗ್ಲಿಲ್ಲ. ಬಟ್ ಆದ್ರೆ ಮೂರನೇ ವರ್ಷದಿಂದ ನಮ್ಮ ತರಬೇತಿ ಸಂಸ್ಥೆಗೆ ಸಾಕಷ್ಟು ವಿದ್ಯಾರ್ಥಿಗಳು ಬರಲು ಪ್ರಾರಂಭ ಮಾಡಿದ್ರು. ಅವರಿಗೆ ಒಳ್ಳೆಯ ತರಬೇತಿ ನೀಡಿ ನವೋದಯ ಶಾಲೆಗೆ, ಸೈನಿಕ ಶಾಲೆಗೆ, ಆಳ್ವಾಸ್ ಮೂಡುಬಿದಿರೆ ಶಾಲೆಗೆ, ಮೊರಾರ್ಜಿ ಶಾಲೆಗೆ ಆಯ್ಕೆ ಮಾಡೋದ್ರ ಮುಖಾಂತರ ಆ ಎಲ್ಲ ಮಕ್ಕಳ ಭವಿಷ್ಯವನ್ನ ರೂಪಿಸಲಿಕ್ಕೆ ನಮ್ಮ ಸಂಸ್ಥೆ ಕಟಿಬದ್ಧವಾಗಿ.
ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ಹೊಸ ಶಾಲೆಯ ಪ್ರಾರಂಭೋತ್ಸವ ಹಾಗೂ ಪ್ರತಿಭಾವಂತ ಮಕ್ಕಳ ಸನ್ಮಾನ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಮಹಾಸ್ವಾಮೀಜಿಗಳು ನಮ್ಮ ಕಾರ್ಯಕ್ರಮಕ್ಕೆ.